ಹಾ, ಒಳಗಡೆ ಹೋಗ್ಬೇಕು. ಈ ಲಘು ಜಲ್ದಿ ಕಟ್ಟತ್ತವ, ಲಘು ಜಲ್ದಿ. ಎಲ್ಲ ನೋಡ್ರಿ, ಮುಂದ್ಗಡೆ. ಸಾವಕಾಶ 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 ಸಾವಕಾಶ. ಏ ಅವ್ರ ಮುಂದಾಗ್ರಿ ಅವ್ರ. ಏ ತಗ, ಏ ಪುಟ್ಟ, ಏ ಏ ಯಾರು ಎತ್ತವ್ರ ಯಾರ ಮುಂದಾಗ್ರಿ, ಎತ್ತವ್ರ ಮುಂದಾಗ, ಎತ್ತವ್ರ ಎತ್ತಿನ ಮಾಲಕ್ ಮುಂದಾಗ್ಬೇಕಲ್ಲ. ಹಾ, ಇಲ್ಲ ಮುಂದಾಡಿ ಮುಂದಾಡ್ರಿ. ಏ ಎತ್ತಿನ ಮಾಲಕ್ ಮುಂದಾಗ ಹೋಗ್ತಾವ, ಎತ್ತಿನ ಮಾಲಕ್ ಮುಂದಾಗ್ಬೇಕು. ಆಗಾಗ ಏ ಏ ಸಾವಕಾಶ ಸಾವಕಾಶ, ಸಮಾಧಾನ ಸಮಾಧಾನ. ಏ ತಮ್ಮ ಏನಿದೆ? ಏ
ಇದನ್ನ ಹಿಡ್ಕೊ, ಗಚ್ಚ ಹಿಡ್ಕೊ.
ಕಣ್ಣಿಗೆ
ಇವತ್ತು ಮುಧೋಳ್ನಲ್ಲಿ ಅಂದ್ರೆ ಎಲ್ಲ ಸಂಪೂರ್ಣವಾಗಿ ಮುಧೋಳ್ನ ಅಂಗಡಿ ಮುಂಗಟ್ಟುಗಳೆಲ್ಲವೂ ಸಂಪೂರ್ಣವಾಗಿ ಬಂದ್ ಆಗಿರುವಂತದ್ದು. ಏನು ರೈತರು ಸತತವಾಗಿ 15 ದಿನಗಳ ಕಾಲ ಹೋರಾಟದಲ್ಲಿ ಪಾಲ್ಗೊಂಡಿರುವಂತದ್ದು. ಆ ಫ್ಯಾಕ್ಟರಿ ಮಾಲಕರು ಏನಂದ್ರೆ ಬಂದು ಸಂಧಾನ ಮಾಡಿಕೊಳ್ಳುವ ಕೆಲಸಕ್ಕೆ ಮುಂದಾಗದೇ ಕಾರಣ ನಿರಂತರವಾಗಿ ಪ್ರತಿಭಟನೆ ಪ್ರಾರಂಭ ಇರುವಂತದ್ದು. ಏನು ಸರ್ಕಾರದ ಆದೇಶ ಇತ್ತು, 3300 ರೂಪಾಯಿ ಕೊಡಬೇಕು ಅಂತೇಳಿ ಮಧ್ಯಪ್ರವೇಶ ಮಾಡಿದ ಸರ್ಕಾರ. ಅದನ್ನ ಇಲ್ಲಿನ ಬಾಗಲಕೋಟೆ ಜಿಲ್ಲೆಯ ಫ್ಯಾಕ್ಟರಿಯವರು ಒಪ್ಪಿಕೊಳ್ಳದ ಕಾರಣಕ್ಕಾಗಿ ನಿರಂತರವಾಗಿ ಹೋರಾಟ ನಡೀತಾ ಇರುವಂತದ್ದು. ಇವತ್ತು ಫ್ಯಾಕ್ಟರಿಯವರು, ಫ್ಯಾಕ್ಟರಿ ಮಾಲಕರು ಫ್ಯಾಕ್ಟರಿ ಕಡೆಯಿಂದ ಯಾರಾದ್ರೂ ಬಂದು ಈ ಸಂಧಾನದಲ್ಲಿ ಪಾಲ್ಗೊಳ್ಬೇಕು, ಇಲ್ಲಾಂದ್ರೆ ತೀವ್ರ ಸ್ವರೂಪ ಪಡಿತೈತಿ ಅನ್ನುವಂಥದ್ದನ್ನ ರೈತ ಮುಖಂಡರು ಹೇಳಿರುವಂತದ್ದು. ಆ ನಿಟ್ಟಿನಲ್ಲಿ ಸಾಕ ಅಂದ್ರೆ ಸುಮಾರು ಟ್ರ್ಯಾಕ್ಟರ್ಗಳು ಪಾಲ್ಗೊಂಡು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತದ್ದು. ವಿದ್ಯಾರ್ಥಿಗಳು ಸಹಿತ ಈ ಹೋರಾಟದಲ್ಲಿ ಪಾಲ್ಗೊಂಡು ರೈತರಿಗೆ ಬೆಂಬಲ ಸೂಚಿಸುವಂತಹ ಕೆಲಸ ಮಾಡ್ತಾ ಇರುವಂತದ್ದು. ಆ ರೈತರು ಎತ್ತುಗಳನ್ನ ಮತ್ತೆ ಬಂಡಿ ಹುಡ್ಕೊಂಡು ಸಹಿತ ರೈತರಿಗೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಓಕೆ, ನಾವು ಇಳಿತೀವಿ ಗಪ್ರಿ ಅಣ್ಣ, ಒಂದ್ ಸ್ವಲ್ಪ ಗಪ್ರಿ. ಹಾ, ಏ ಸಾಹೇಬ್ರ, ನಾನು ಮ್ಯಾಲ ಹತ್ಲೇನ್ರಿ ಅಣ್ಣ? ಒಂದಿಟ ಕೈಯಾಗ ಕೊಡಕ್ರಿ ಗಪ್ರಿ, ಇದ್ರ ಕೊಡಕ್ರಿ ಗಪ್ರಿ. ಏ ಲೈವ್ ಸ್ಟಾರ್ಟ್ ಐತಿ, ಲೈವ್ ಸ್ಟಾರ್ಟ್ ಐತಿ. ಲೈವ್ ಸ್ಟಾರ್ಟ್ ಐತಿ.
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂಥ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂಥ ಧರ್ಮ? ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂಥ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ಕೋಳಿ ಕೂಗುವಾಗ ಭೂಮಿ ಸೇರತನ ಯೋಗಿಯ ನೋಡಲ್ಲಿ, ಕೈ ಕೆಸರಾದರ ಬಾಯಿ ಮೊಸರಂತನ ನಿತ್ಯದ ದುಡಿಮೆಯಲ್ಲಿ. ಧರ್ಮದಿಂದ ದುಡಿದವರಿಗೆ ದುಡಿದಷ್ಟು ಕೂಲಿ, ನಾಳೆ ಎಂದವನ ಬಾಳು ಹಾಳು ಬದುಕಿನ ಹಾದಿಯಲ್ಲಿ. ನಾಡಿನ ರೈತ ಕಷ್ಟಪಟ್ಟಾಗ ಪಟ್ಟಣಕ ಊಟ, ನಾಡಿನ ರೈತ ಕಷ್ಟಪಟ್ಟಾಗ ಪಟ್ಟಣಕ ಊಟ. ನಿತ್ತ ಒಟ್ಟಿತ ಕುಂತರ ಪಟ್ಟಣ ತುಂಬ ಡೊಂಬರಾಟ, ನಿತ್ತ ಒಟ್ಟಿತ ಕುಂತರ ಪಟ್ಟಣ ತುಂಬ ಡೊಂಬರಾಟ. ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂಥ ಧರ್ಮ? ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂಥ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ಹಸಿರು ಕಂಡರ ರೈತನ ಕಣ್ಣಿಗೆ ಹಿಡಸದಂತ ಪ್ರೇಮ. ಹೊಲದ ಮ್ಯಾರ್ಯಾಗ ನಿಂತ ನೋಡಿ ತುಲು ನಗತಾನ. ಮಣ್ಣಿನ ಕೂಡ ಮಣ್ಣಾಗಿ ದುಡಿದು ಅನ್ನ ನೀಡಿದನ. ರೈತನ ಕಣ್ಣಾಗ ಮಣ್ಣ ಚೆಲ್ಲಿದರ ನಾಳೆ ಉಣ್ಣುದೇನ? ಕಣ್ಣಾಗ ಕಣ್ಣಿಟ್ಟ ಕಾಪಾಡಿರನ್ನ ಅನ್ನದ ಕಣ್ಣ. ಕಣ್ಣಾಗ ಕಣ್ಣಿಟ್ಟ ಕಾಪಾಡಿರನ್ನ ಅನ್ನದ ಕಣ್ಣ. ಅರಮನೆ ಅರಮನೆ ಅಧಿಕಾರಿಗಳು ಮರೆಯಬ್ಯಾಡ್ರಿ ಇವನ. ಅರಮನೆ ಅರಮನೆ ಅಧಿಕಾರಿಗಳು ಮರೆಯಬ್ಯಾಡ್ರಿ ಇವನ. ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ಬೆವರ ಸುರಿಸಿ ರೈತ ಒಕ್ಕಿದರ ವ್ಯಾಪಾರ ತೇಜಿ. ಮಳಿ ಬೆಳೆ ಹಾನಿ ಆದರ 100 ರೂಪಾಯಿ ಅಂದ ಕೆಜಿ. ಮುತ್ತೈದರಿಟ್ಟ ರೈತ ರಾಶಿ ಮಾಡತಾನ ಪೂಜಿ. ಆ ಅನ್ನದ ಮ್ಯಾಗ ಪಟ್ಟಣದಾಗ ಇಲ್ಲ ನೋಡ್ರಿ ಕಾಳಜಿ. ಉಕ್ಕಿದವನ ಕಣ್ಣಾಗ ಎಂದು ಚುಚ್ಚಬಾರ್ದ್ರಿ ಸೂಜಿ. ಉಕ್ಕಿದವನ ಕಣ್ಣಾಗ ಎಂದು ಚುಚ್ಚಬಾರ್ದ್ರಿ ಸೂಜಿ. ಹಿಂಗ ಆದರ ನಾಡಿನ ಬಾಳೆ ಐತ್ರಿ ಬಾಳ ವಜ್ಜಿ. ಹಿಂಗ ಆದರ ನಾಡಿನ ಬಾಳೆ ಐತ್ರಿ ಬಾಳ ವಜ್ಜಿ. ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
మొదట్లో నేను ఐస్ క్రీమ్ తీసుకున్నప్పుడు పళ్ళ నుంచి జుప్పుమనే ఫీలింగ్ వచ్చేది. అప్పుడు నాకు డెంటిస్ట్ చెప్పారు, పళ్ళ కోసం అయినా సరే 5 నిమిషాలు ఉండాలి, వాడు వాడు ఐస్ క్రీమ్ తినమని చెప్తున్నాను. కానీ కొంతమంది రోజు చేస్తున్నారు. చూసారా?
12 ತಿಂಗಳ ಹಣ್ಣಾಗಿ ದುಡಿಯುವ ರೈತನ ಹಣೆ ಬಾರ, ಬೆಳೆದ ಬೆಳೆಗೆ ಬೆಲೆ ಬೇಕಂತ ಹೋರಾಟ ನಡೆಸ್ಯಾರ ರೈತರ. ಕಣ್ಣ ಮುಚ್ಚಿ ಕುಂತೈತಿ ಸರ್ಕಾರ. 12 ತಿಂಗಳ ಹಣ್ಣಾಗಿ ದುಡಿಯುವ ರೈತನ ಹಣಿವಾರ, ಬೆಳೆದ ಬೆಳೆಗೆ ಬೆಲೆ ಬೇಕಂತ ಹೋರಾಟ ನಡೆಸ್ಯಾರ ರೈತರ. ಕಣ್ಣ ಮುಚ್ಚಿ ಕುಂತೈತಿ ಸರ್ಕಾರ, ರೈತ ಬಿಡತಾನ ನಿಟ್ಟುಸಿರ. ಹೆಂಡರ ಮಕ್ಕಳನ್ನ ಕರ್ಕೊಂಡ ದುಡಿತಾನ ಇವಾಗಿಲ್ಲ ಬ್ಯಾಸರ. ಹಗಲು ರಾತ್ರಿ ಚಿಂತೆ ಮಾಡಿ ಸಾಯತನ ಇವಾಗ್ಯಾರ ಆಸರ. ಹೆಂಡರ ಮಕ್ಕಳನ್ನ ಕರ್ಕೊಂಡ ದುಡಿತಾನ ಇವಾಗಿಲ್ಲ ಬ್ಯಾಸರ. ಹಗಲು ರಾತ್ರಿ ಚಿಂತೆ ಮಾಡಿ ಸಾಯತನ ಇವಾಗ್ಯಾರ ಆಸರ. ಹಸಿದ ಹೊಟ್ಟಿಗೆ ಅನ್ನ ಹಾಕುವ ನಮ್ಮ ರೈತನೇ ದೇವರ. ಇಂಥ ಅನ್ನದಾತನ ನಡು ಬೀದ್ಯಾಗ ನಿಷೇಧ ಸರ್ಕಾರ. ಕಬ್ಬಿನ ರೇಟ ಕೇಳಾಕ ರೋಡ ಮ್ಯಾಲ ಮಲಗ್ಯಾರೋ ರೈತರ. ಕಂಡರು ಕಾಣದಂಗ ಕುಂತಾರ ಎಸಿ ರೂಮದಾಗ ಶಾಸಕರ, ಇವರೆಲ್ಲ ಫ್ಯಾಕ್ಟ್ರಿ ಮಾಲಕರ. 12 ತಿಂಗಳ ಹಣ್ಣಾಗಿ ದುಡಿಯುವ ರೈತನ ಹಣಿವಾರ, ಬೆಳೆದ ಬೆಳೆಗೆ ಬೆಲೆ ಬೇಕಂತ ಹೋರಾಟ ನಡೆಸ್ಯಾರ ರೈತರ. ಕಣ್ಣ ಮುಚ್ಚಿ ಕುಂತೈತಿ ಸರ್ಕಾರ, ರೈತ ಬಿಡತಾನ ನಿಟ್ಟುಸಿರ. ಸಾಲ ಸೂಲ ಮಾಡಿ ಕಬ್ಬ ಬೆಳೆಯಬೇಕು ಹೊಲದಾಗ ಹೆಂಗಾರ. ಕಬ್ಬ ಕಟಾವಿಗೆ ಚಪಾನಿ ಕೊಡಬೇಕು ಬಿಡಿದಂಗ ಗ್ಯಾಂಗ ಹುಡುಗ. ಸಾಲ ಸೂಲ ಮಾಡಿ ಕಬ್ಬ ಬೆಳೆಯಬೇಕು ಹೊಲದಾಗ ಹೆಂಗಾರ. ಕಬ್ಬ ಕಟಾವಿಗೆ ಚಪಾನಿ ಕೊಡಬೇಕು ಬಿಡದಂಗ ಗ್ಯಾಂಗ ಹುಡುಗ. ಮನಿಯಾಗ ಮಾಡಿ ಬುತ್ತಿ ಕಟ್ಟಿ ಕಳಿಸತಾರ ಉಣಲೆಂತ ಡ್ರೈವರ. ಹೊಲದಾಗ ಬಿದ್ದ ಮಗ ಆಲಿಸತಾನ ಬರಲೆಂತ ತೂಗಾರ. ಕಣ್ಣಾಗ ಮಣ್ಣು ಕಾಟ ಹೊಡಿಯತಾರ ನಮ್ಮ ಫ್ಯಾಕ್ಟ್ರಿಯವರ. ಕೇಳಲಾಕ ಹೋದರ ಬಡಿಲಾಕ ಬರ್ತಾರ ಫ್ಯಾಕ್ಟ್ರಿಯ ಮಾಲಕರ. ನಡೆದೈತಿ ಇವರದ ದರ್ಬಾರ. 12 ತಿಂಗಳ ಹಣ್ಣಾಗಿ ದುಡಿಯುವ ರೈತನ ಹಣಿವಾರ. ಬೆಳೆದ ಬೆಳೆಗೆ ಬೆಲೆ ಬೇಕಂತ ಹೋರಾಟ ನಡೆಸ್ಯಾರ ರೈತರ. ಕಣ್ಣ ಮುಚ್ಚಿ ಕುಂತೈತಿ ಸರ್ಕಾರ, ರೈತ ಬಿಡತಾನ ನಿಟ್ಟುಸಿರ. ಗಡಿ ಕಾಯುವ ಯೋಧ ಅನ್ನ ಹಾಕುವ ರೈತ ಈ ದೇಶದ ಕಣ್ಣ. ಇವರನ್ನ ಅಲ್ಲ ಗಳೆದರ ನೀನು ತಿನ್ನತೀಯೋ ಮಣ್ಣ. ಗಡಿ ಕಾಯುವ ಯೋಧ ಅನ್ನ ಹಾಕುವ ರೈತ ಈ ದೇಶದ ಕಣ್ಣ. ಇವರನ್ನ ಅಲ್ಲ ಗಳೆದರ ನೀನು ತಿನ್ನತೀಯೋ ಮಣ್ಣ. ಎಷ್ಟು ಇದ್ದರೆ ತಿನ್ನಲಾಕ ಬರುವುದಿಲ್ಲ ಗಳಿಸಿಟ್ಟ ಚಿನ್ನ. ರೈತನ ರಕ್ತ ಹೀರಬ್ಯಾಡೋ ಅದು ಕೆಟ್ಟ ಕುದಿಯು ಸುಣ್ಣ. ಕೆಟ್ಟ ಕಲಿಯುಗದಾಗ ಸುಟ್ಟ ಹೋಗತಿ ಬಿಡುವುದಿಲ್ಲ ಅದು ನಿನ್ನ. ನ್ಯಾಯವಾದ ಬೆಲೆ ಕೊಟ್ಟರ ಬಂಟ ರೈತನ ಮಗ ನೀ. 12 ತಿಂಗಳ ಹಣ್ಣಾಗಿ ದುಡಿಯುವ ಹೆಂಡರ ಮಕ್ಕಳನ್ನ ಕರ್ಕೊಂಡು ದುಡಿತಾನ ಇವಾಗಿಲ್ಲ ಬ್ಯಾಸರ. ಹಗಲು ರಾತ್ರಿ ಚಿಂತೆ ಮಾಡಿ ಸಾಯತನ ಇವಾಗ್ಯಾರ ಅವಸರ. ಹೆಂಡರ ಮಕ್ಕಳನ್ನ ಕರ್ಕೊಂಡ ದುಡಿತಾನ ಇವಾಗಿಲ್ಲ ಬ್ಯಾಸರ.